ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವಯೋಗೀಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ರೇವಣ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನಪೀಠದಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಯಾವ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು, ಈ ವಾಕ್ಯದ ಮೇಲೆ ಬಹಳ ಸುಂದರವಾಗಿ ಹೇಳಿದರು. ಗುರುಗಳು ಹೇಗಿರಬೇಕು ಅಂದರೆ, ನಾವು ಉದ್ಧಾರ ಆಗಬೇಕಾದ, ನಾವೆಲ್ಲರೂ ಕೂಡ ಉದ್ಧಾರ ಆಗಿ ನಾವೆಲ್ಲರೂ ಶಾಶ್ವತ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕಾದರೆ ಗುರುಗಳು ಹೇಗಿರಬೇಕಂದ್ರೆ ಅವರು ಬಹಳ ಕರುಣಾವುಳ್ಳವರಾಗಿರ್ಬೇಕಂತ. ಬಹಳ ಕರುಣ ಇರಬೇಕು. ಯಾರ ಮೇಲೆ? ಭಕ್ತರ ಮೇಲೆ, ಜೀವಿಗಳ ಮೇಲೆ, ಸರ್ವರ ಮೇಲೆ ಬಹಳ ಕರುಣಾ ಉಳ್ಳವರಾಗಿರಬೇಕು. ಆಮೇಲೆ ಬರೀ ಕರುಣಾ ಆಗುವುದಷ್ಟೇ ಅಲ್ಲ, ವಿದ್ಯೆ ಇರಬೇಕಂತ. ಏನು ವಿದ್ಯೆ ಅಂದ್ರೆ ನಮ್ಮನ್ನು ಈ ಭವಸಾಗರದಿಂದ ದಾಟಿಸುವಂಥ ವಿದ್ಯೆ, ನಮ್ಮನ್ನು ಈ ಭವದುಃಖದಿಂದ ಬಿಡುಗಡೆ ಮಾಡಿ ನಮಗೆ ಸುಖವನ್ನು ಅನುಗ್ರಹಿಸುವಂಥ ವಿದ್ಯೆ ಇರಬೇಕಂತ. ನಾವೆಲ್ಲರೂ ಈ ಭವಸಾಗರದಲ್ಲಿ ಮುಳುಗಿದವರು ಇದ್ದೇವೆ, ಭವಸಾಗರದಲ್ಲಿ ದುಃಖದಲ್ಲಿ ಬಿದ್ದವರು ಇದ್ದೇವೆ. ಈ ದುಃಖದಿಂದ ನಮಗೆ ಪಾರ ಮಾಡಬೇಕು, ನಮಗೆಲ್ಲರಿಗೂ ಸುಖ ಸಿಗಬೇಕು, ನಾವೆಲ್ಲರೂ ಆನಂದವಾಗಿರಬೇಕು ಅಂಥ ವಿದ್ಯೆ ಅವರಲ್ಲಿರ್ಬೇಕಂತ. ಆ ವಿದ್ಯೆ ಇರ್ತಕ್ಕಂಥ ಗುರುಗಳಿದ್ರೆ ನಾವು ಈ ದುಃಖದಿಂದ ಪಾರಾಗ್ತೀವಿ, ಸುಖವನ್ನು ಪಡ್ಕೊಂಡು ಧನ್ಯರಾಗ್ತೀವಿ ಅಂತ ಹೇಳ್ತಾರೆ. ಹಾಗೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಅಂಥವರ ಸೇವಾ ಮಾಡ್ಬೇಕಂತಾರೆ ಅವರು. ಭಜ ಅಂದರೆ ಸೇವಾ, ಭಜನೆ ಅಂದರೆ ಸೇವಾ ಅಂತ. ನಾವು ಅಂತಃಕರಣ ಪೂರ್ವಕವಾಗಿ ಅಂತಃ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಸದ್ಗುರುಗಳ ಸೇವಾ ಮಾಡಿದ್ದಾದರೆ ನಮ್ಮ ದುಃಖ ಎಲ್ಲ ಹೋಗಿಬಿಡ್ತಾವೆ, ನಮ್ಮ ತಾಪ ಪಾಪ ಎಲ್ಲ ಪರಿಹಾರ ಆಗ್ತದೆ, ನಾವು ಪೂರ್ಣ ಜ್ಞಾನವನ್ನು ಪಡ್ಕೊಂಡು ಧನ್ಯರಾಗ್ತೀವಿ. ಆದ್ದರಿಂದ ಅಂಥ ಸದ್ಗುರು ಇರಬೇಕು, ನಮ್ಮಲ್ಲಿ ಅನನ್ಯ ಪ್ರೇಮ ಭಕ್ತಿ ಶ್ರದ್ಧಾ ಇರಬೇಕು.
ಶರಣಾಗತರಾದಂಥ ಭಕ್ತರು ಅತ್ಯಂತ ಪ್ರೇಮ, ಭಕ್ತಿ, ಶ್ರದ್ಧೆಯಿಂದ ಕೂಡಿಕೊಂಡಿರಬೇಕು. ಗುರುಗಳು ದಯಾಳುಗಳಾಗಿ ಅವರನ್ನು ಈ ದುಃಖದಿಂದ ಪಾರು ಮಾಡುವಂಥವರಾಗಿರಬೇಕು. ಅವಾಗ ನಾವೆಲ್ಲರೂ ಧನ್ಯರಾಗ್ತೇವೆ ಅನ್ನೋ ವಿಷಯವನ್ನು ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ತಿಳಿಸ್ಯಾರ. ಸಮಯ ಭಾಳಾಗಿದೆ. ಈಗ ಲಗ್ನನೂ ಪ್ರಾರಂಭ ಆಗ್ತದೆ. ಆ ಲಗ್ನಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತು. ಎಲ್ಲ ಭಕ್ತರು, ಎಲ್ಲ ಬಂದಂಥ ಭಕ್ತರು ಬಹಳ ಶ್ರದ್ಧೆಯಿಂದ ಸೇವೆ ಮಾಡ್ಯಾರ. ತನು, ಮನ, ಧನ ಈ ಮೂರರಿಂದ ಸೇವೆ ಮಾಡ್ಯಾರ. ಎಲ್ಲ ಭಕ್ತರು ಅವರಿವರು ಅನ್ನೋಂಗಿಲ್ಲ, ಆ ಊರ ಈ ಊರ ಅನ್ನೋಂಗಿಲ್ಲ, ಎಲ್ಲ ಊರವರು, ಎಲ್ಲ ದೇಶದವರು ಎಲ್ಲರೂ ಕೂಡ ತನುವಿನಿಂದ ಶರೀರದಿಂದ ಸೇವೆ ಮಾಡ್ಯಾರ. ಧನ ಅಂದರೆ ದಾನ ಮಾಡ್ಯಾರ. ತಮ್ಮಲ್ಲಿರ್ತಕ್ಕಂಥ ಸಂಪತ್ತನ್ನು ಸದ್ಗುರುಗಳಿಗೆ ಸ್ವಲ್ಪ ಸ್ವಲ್ಪವನ್ನು ಅರ್ಪಣೆ ಮಾಡಿ ಧನವನ್ನು ಕೊಟ್ಟಾರೆ. ಆ ಧನ ಆಮೇಲೆ ತನು, ಮನ, ಧನ, ಮನಸ್ಸು, ನಿಮ್ಮ ಮನಸ್ಸೆಲ್ಲೂ ಕೂಡ ಗುರುವಿನ ಚರಣದಲ್ಲೇ ಇದೆ. ನೀವು ಮನಸ್ಸಿನ ಪೂರ್ವಕವಾಗಿಯೇ ಸೇವಾ ಮಾಡಿದ್ದೀರಿ. ಹಾಗೆ ಧನಮನ ಧನಗಳನ್ನು ಅರ್ಪಣೆ ಮಾಡಿರ್ತಕ್ಕಂಥ ಭಕ್ತರು ನೀವೆಲ್ಲರೂ. ನೀವೇನು ಇದು ಒಂದು ಮಠ ಅಂತಲ್ಲ, ನಮ್ಮ ಇರುವಂಥ ನಮ್ಮ ಮನೆ ಅನ್ನೋ ಭಾವನೆ ತಗೊಂಡು ಮಾಡಿರಿ ನೀವೆಲ್ಲ. ಅಂಥ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ನಿಮ್ಮೆಲ್ಲರಿಗೂ ಕೂಡ ಸದ್ಗುರುದೇವ ಶಿವಯೋಗೀಶ್ವರರು ಸಕಲ ಭೋಗ, ಭಾಗ್ಯ, ಸಂಪತ್ತ, ಐಶ್ವರ್ಯ, ಅಧಿಕಾರ, ಆರೋಗ್ಯ ಎಲ್ಲವನ್ನು ಕೊಟ್ಟ ನಿಮ್ಮ ರಕ್ಷಣೆ ಮಾಡಲಿ ಅಂತ ಹೇಳ್ತೇನೆ. ಆಮೇಲೆ ಎಲ್ಲ ಮಹಾತ್ಮರು, ಎಲ್ಲ ಜ್ಞಾನಿಗಳು, ಸತ್ಪುರುಷರು, ಸಿದ್ಧರು, ಸಾಧ್ಯರು, ತಪಸ್ವಿಗಳು, ವಿದ್ವಾನರು, ಜಗದ್ಗುರುಗಳು ಎಲ್ಲರೂ ಕೂಡ ಬಂದು ನಿಮಗೆಲ್ಲ ದರ್ಶನ ಕೊಟ್ಟರು. ಆ ಮಹಾತ್ಮರು ಎಲ್ಲೆಲ್ಲೋ ಇದ್ದರು. ಕಾಶಿಯಲ್ಲಿದ್ದರು, ಹಿಮಾಲಯದಲ್ಲಿದ್ದವರು, ಬೊಂಬೈದಲ್ಲಿದ್ದವರು, ಆಂಧ್ರ ಪ್ರದೇಶದಲ್ಲಿದ್ದವರು, ತಿರುಪತಿಯಲ್ಲಿದ್ದವರು, ಆಮೇಲೆ ಕಾಳಹಸ್ತಿಯಲ್ಲಿದ್ದವರು. ನೀವು ಕಾಳಹಸ್ತಿಗೆ ಹೋಗಿ ನೋಡಿದ್ರೆ ದೇವಸ್ಥಾನ ಭಯಂಕರ ಭಾಳ ದೊಡ್ಡದಾದಂಥ ದೇವಸ್ಥಾನ ಕಾಳಹಸ್ತಿ ದೇವಸ್ಥಾನ. ಆ ಕಾಳಹಸ್ತಿಯಲ್ಲಿರ್ತಕ್ಕಂಥ ಒಂದು ಮಠ ಸುಖಬ್ರಹ್ಮಾಶ್ರಮ ಅಂತೇಳಿ ಭಾಳ ದೊಡ್ಡ ಆಶ್ರಮ ಅದು, ಭಾಳ ದೊಡ್ಡ ಆಶ್ರಮ. ಅಲ್ಲಿ ಹೋದ್ರೆ ನಮ್ಗೆ ಅವ್ರ ದರ್ಶನ ಆಗುದಿಲ್ಲ ಅಂತ ಮಹಾತ್ಮರು ಬಂದಿದ್ದರು. ವಿದ್ಯಾಸ್ವರೂಪಾನಂದ ಅಂತೇಳಿ ಅವರು ಬಂದಿದ್ದರು. ಕಾಳಹಸ್ತಿಯಿಂದ ಬಂದ, ತಿರುಪತಿಯಿಂದ ಬಂದ. ತಿರುಪತಿಯಲ್ಲಿ ತೆಳಗೊಂದು ದೊಡ್ಡ ಆಶ್ರಮ ಇದೆ, ದೊಡ್ಡ ಶ್ರೇಷ್ಠವಾದ ಆಶ್ರಮ, ಒಳ್ಳೆಯ ಸುಂದರವಾದ ಮಠ ಇದೆ, ಅಲ್ಲಿಂದನೂ ಬಂದಿದ್ದರು. ಉತ್ತರ ಕಾಶಿ ಅಂದ್ರೆ ಹಿಮಾಲಯ, ಹಿಮಾಲಯ ಗಂಗೋತ್ರಿ ಜಮುನೋತ್ರಿ ಅಂತ ಹೇಳಿದಾಗ ಅಲ್ಲಿ ಹಿಮಾಲಯ ಪ್ರದೇಶದಲ್ಲಿ ಒಂದು ಮಠ ಇದೆ. ಅಲ್ಲಿ ಸುಖದೇವಾನಂದ ಮಹಾಮಂಡಲೇಶ್ವರ ಅಲ್ಲಿಂದ ಬಂದಿದ್ದರು, ಹರಿದ್ವಾರದಿಂದ ಬಂದಿದ್ದರು. ಹೀಗೆಲ್ಲ ಕಡೆಯಿಂದ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಎಲ್ಲ ಪ್ರಾಂತದಿಂದ ಬಂದು ದರ್ಶನ ಕೊಟ್ಟರು ನಿಮಗೆ. ಅವರ ದರ್ಶನ ಆಗೈತೆ ನಿಮಗೆ. ಮಹಾತ್ಮರ ದರ್ಶನ ಆದ್ರೆ ಪುಣ್ಯ ಅದ. ಸಾಧೂನಾಂ ದರ್ಶನಂ ಪುಣ್ಯಂ ಅಂತಿದೆ. ಸಾಧುಗಳ ದರ್ಶನ ಮಾಡ್ರೆ ನಮ್ಮ ಪುಣ್ಯ ಬರ್ತದೆ, ನಮ್ಮ ಪಾಪ ಹೋಗ್ತದೆ. ನಿಮಗೆಲ್ಲ ಅಲ್ಲಿ ಹೋಗಿ ನೋಡೋಕೆ ಆಗಂಗಿಲ್ಲ ಅಂತ ತಿಳ್ಕೊಂಡ್ರೆ ನಾವು ಇದೊಂದು ವೇದಾಂತ ದರ್ಶನ ಅಂತ ನಿಮಿತ್ತ ಮಾಡಿ ಅವ್ರನ್ನೆಲ್ಲರನ್ನು ಕರೆಸಿ ನಿಮ್ಗೆ ದರ್ಶನ ಮಾಡ್ಸಾಕತ್ತೀವಿ. ಆ ಎಲ್ಲ ಮಹಾತ್ಮರು ನೋಡೋಕೆ ಆಗಂಗಿಲ್ಲ ನಿಮಗೆ. ಹೋಗಿ ಅಲ್ಲಿ ನಾವು ಹೋಗಿ ನೋಡಿದ್ರೆ ನಿಮಗೆ ದರ್ಶನ ಒಳಗೆ ಕುಂತಿರ್ತಾರೆ ಅವರು, ನಿಮಗೆ ದರ್ಶನ ಕೊಡ್ಬೇಕಲ್ಲ. ಅಲ್ಲೇ ಇರ್ತಕ್ಕಂಥ ಮಹಾತ್ಮರ ದರ್ಶನ ಆಗೋದು ಕಷ್ಟ. ಅದಕ್ಕಾಗಿನ ಅಂಥ ಮಹಾತ್ಮರು ನೋಡೋಕೆ ನೀವು ದುಡ್ಡಿದ್ದವ್ರು ಹೋಗ್ಬೋದು, ದುಡ್ಡಿಲ್ಲದವರು ಶ್ರೀಮಂತರು ಹೋಗ್ಬೋದು, ಯಾರೋ ಆಗ್ಬೋದು. ಆದರೆ ಏನು ಸಾಮರ್ಥ್ಯ ಇಲ್ಲಂಥವ್ರು ಹೋಗ್ಬೇಕಲ್ಲ, ಅವ್ರು ಇಲ್ಲೇ ಇದ್ದಲ್ಲೇನೆ ದರ್ಶನ ಕೊಡ್ಬೇಕು ಅವ್ರಿಗೆ. ಹಾಗೆ ಅವರೂ ಕೂಡ ದರ್ಶನ ಮಾಡಿಕೊಂಡು ಧನ್ಯರಾಗಲಿ, ಎಲ್ಲರೂ ಕೂಡ ಧನ್ಯರಾಗಲಿ, ಮುಕ್ತರಾಗಲಿ, ತಮ್ಮ ಸಕಲ ದೋಷ ಪಾಪವನ್ನು ಕಳ್ಕೊಂಡು ಪವಿತ್ರರಾಗಲಿ ಅನ್ನೋ ಉದ್ದೇಶದಿಂದ ಎಲ್ಲ ಕಡೆಯಿಂದ ಮಹಾತ್ಮರನ್ನು ಕರೆಸಿ ನಿಮ್ಮೆಲ್ಲರಿಗೂ ದರ್ಶನ ಮಾಡಿಸೋದಾಗೈತಿ. ನೀವೆಲ್ಲರೂ ಧನ್ಯರೇ, ಪುಣ್ಯಾತ್ಮರೇ. ಆ ಯಾವ ಪುಣ್ಯ ಪ್ರಭಾವದಿಂದ ನೀವೆಲ್ಲರೂ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಧನ್ಯರಾಗ್ತೀರಿ. ಮಹಾತ್ಮರು ಎಲ್ಲರೂ ಕೂಡ ನಿಮಗೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಆ ಎಲ್ಲ ಮಹಾತ್ಮರಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳ್ತೇನೆ. ಅವರು ನಾವು ಹೇಳಿಬಿಟ್ರೆ ಸಾಕು, ಅವರು ಬಂದೇ ಬಿಡು, ಅವ್ರನ್ನ ತಿಳ್ಕೊಂಡ್ಬಿಟ್ಟಾರೆ ನಮ್ಮ ಮಠನ ಅನ್ನೋ ಭಾವನೆ ಅದೇ ಎಲ್ಲರಿಗೂ. ಎಲ್ಲ ಸ್ವಾಮಿಗಳಿಗೆ Inchal ಅಂದ್ರೆ ನಮ್ಮದ ಮಠ ಅನ್ನೋ ಅಷ್ಟು ಪ್ರೇಮ, ಅಷ್ಟು ಭಕ್ತಿ, ಅಷ್ಟು ಭಾವದೆ ಅಂತ ಎಲ್ಲ ಮಹಾತ್ಮರು ಬಂದು ನಿಮಗೆ ದರ್ಶನ ಕೊಟ್ಟಿದ್ದಾರೆ. ಅವರಿಗೆಲ್ಲರೂ ಧನ್ಯವಾದಗಳನ್ನು ಹೇಳ್ತೇನೆ. ಇನ್ನೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಗೊಂಡಿರ್ತಕ್ಕಂಥ, ತನುಮನವನ್ನು ಸೇವೆ ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಆ ಭಗವಂತ ಸಕಲ ಭೋಗ ಭಾಗ್ಯಗಳನ್ನು ಕೊಟ್ಟು ರಕ್ಷಣೆ ಮಾಡಲಿ ಅಂತ ಹೇಳಿ ಇವತ್ತಿನ ಪ್ರವಚನ ಮುಗಿಸುವ. ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.